ಇನ್ನು ನಾಲ್ಕು ದಿನ ಒಬ್ಬಳೆ ಮನೆಯಲ್ಲಿ. ಇವತ್ತು ನನ್ನ ಫ್ರೆಂಡ್ಸ್ ಆ ದಿನ ಹೇಳಿದ ಮಾತು ನೆನಪಾಯಿತು. ಚಿಕ್ಕ ವಯಸ್ಸಿನಲ್ಲಿ ಜಾಸ್ಮಿನ್ ಗಂಡನನ್ನು ಕಳೆದುಕೊಂಡಿದ್ದಳು. ಅವಳ ಗಂಡ ತೀರಿಕೊಂಡಾಗ ನಾನೊಂದು ಕಡೆ ಅವಳೊಂದು ಕಡೆ ಇದ್ದೆವು. ಅವಳ ಗಂಡ ತೀರಿಕೊಂಡು ಒಂದು ತಿಂಗಳ ನಂತರ ಅವಳ ಮನೆಗೆ ಹೋಗಿದ್ದೆ. ನನಗೆ ಅವಳನ್ನು ನೋಡಲು ಆಗಲಿಲ್ಲ. ತುಂಬ ಸಂಕಟ ಆಯಿತು. ಅಬ್ಬ, ಎಷ್ಟು ಬದಲಾವಣೆ! ನಗುತ್ತಾ ಇದ್ದ ಅವಳ ಮುಖದಲ್ಲಿ ಕಿರುನಗೆ ಇಲ್ಲ. ಮೂಳೆ ಕಂಡ ದೇಹ, ಗಂಡನ ಅಗಲಿಕೆಯ ನೋವು ಅವಳ ಮುಖ ಮಾತ್ರ ಅಲ್ಲ, ಅವಳ ದೇಹವೇ ಇನ್ನಿಲ್ಲದ ಹಾಗೆ ಬದಲಾಗಿತ್ತು. ವರ್ಷಾನುಗಟ್ಟಲೆ ಹುಷಾರು ತಪ್ಪಿ ಬಿದ್ದ ರೀತಿ ಆಗಿದ್ದಳು. ಅವಳನ್ನು ನೋಡಿ ನನಗೆ ಮಾತೆ ಬರಲಿಲ್ಲ. ತುಂಬ ಹಿಂಸೆ ಅನಿಸುತ್ತಿತ್ತು. ಅವಳ ಕೋಣೆಯ ಒಳಗೆ ಹೋಗಿ ಜಾಸ್ಮಿನ್ ಎಂದು ಅವಳ ಪಕ್ಕ ಕುಳಿತು ಅವಳ ಕೈ ಹಿಡಿದೆ. ಅವಳ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸುರಿಯಿತು. ಅವಳ ಕಣ್ಣೀರು ನೋಡಿ ನನಗೂ ಕಣ್ಣೀರು ಬಂತು. ಅಳಬೇಡ, ಯಾವುದು ನಮ್ಮ ಕೈಯಲ್ಲಿ ಇಲ್ಲ ಎಂದೆ. ಅವಳಿಗೆ ಏನು ಸಮಾಧಾನ ಮಾಡಬೇಕು ಎಂದೇ ತಿಳಿಯಲಿಲ್ಲ. ಮಾತೆ ಬರುತ್ತಿಲ್ಲ. ಅವಳ ಮನೆ ನೀರವ ಮೌನ. ಹಬ್ಬ, ಈ ನೀರವ ಮೌನ ನಾನೇ ಸಹಿಸಲಿಲ್ಲ. ಜಾಸ್ಮಿನ್, ಯೋಚನೆ ಮಾಡಬೇಡ ಕಣೆ, ಎಷ್ಟು ಸೊರಗಿ ಹೋಗಿದ್ದೀಯಾ ನೀನು? ಹೀಗೆ ಯೋಚನೆ ಮಾಡಿದರೆ ಹೋದವರು ಬರುತ್ತಾರೆ ಏನು? ಹೇಗೆ ಮರೆಯಲಿ ಹೇಳು ಧನ್ಯ? ಪ್ರತಿಯೊಂದು ವಸ್ತು ಅವರ ನೆನಪು ಮಾಡುತ್ತಾ ಇದೆ. ಮರೆಯಲು ಪ್ರಯತ್ನ ಮಾಡಲು ಹೋದರೆ ಬೇರೆ ವಸ್ತು ಅವರ ನೆನಪು ತರುತ್ತೆ. ಜೀವನವೇ ಬೇಡ ಅನಿಸುತ್ತಾ ಇದೆ ಎಂದಳು. ಅವಳ ಮಾತು ಕೇಳಿ ನನಗೆ ಉತ್ತರ ಏನು ಹೇಳಲು ತಿಳಿಯಲಿಲ್ಲ. ಅವಳನ್ನು ತುಂಬ ಪ್ರೀತಿ ಮಾಡುತ್ತಾ ಇದ್ದ ಗಂಡ ಅವನು ಒಂದು ದಿನವೂ ಇಬ್ಬರು ದೂರ ಇದ್ದವರು ಅಲ್ಲ. ಹೀಗಿದ್ದಾಗ ಹೀಗೆ ದೂರ ಆದರೆ ನಿಜವಾಗಲೂ ಇದು ನುಂಗಲಾರದ ತುತ್ತು. ಅವಳ ಹಿಂದಿನ ಸ್ಥಿತಿ ನೋಡಿ ಇವಳು ಬದುಕುತ್ತಾಳ ಎಂದು ಅನಿಸಿತು. ಆ ರೀತಿಯಾಗಿದ್ದಳು. ಜಾಸ್ಮಿನ್, ನೀನು ಹೇಳೋದು ಸತ್ಯ, ಆದರೆ ನಾವು ಬದುಕಲು ಕೆಲವೊಂದು ಮರೆಯಲೇಬೇಕು ಎಂದು ಹೇಳಿದೆ ಅಷ್ಟೆ. ಆದರೆ ನನಗೆ ಅವಳು ಬದುಕುವಳು ಎಂದು ಧೈರ್ಯ ಇರಲಿಲ್ಲ. ಗಂಡನಿಲ್ಲದ ಕೊರಗು ಅವಳನ್ನು ಅರ್ಧ ಜೀವ ಮಾಡಿತು. ಪ್ರೀತಿ ಮಾಡಿ ಮನೆಯವರ ಒಪ್ಪಿಗೆ ಮೇಲೆ ಮದುವೆಯಾದ ಜೋಡಿಯವರು. ಮದುವೆ ಆಗಿ ಎರಡು ವರ್ಷದಲ್ಲಿ ಅವನು ತೀರಿಕೊಂಡು ಆಗಿತ್ತು. ಸರಿ ಇದ್ದವನು ಒಮ್ಮೆಲೆ ತಲೆನೋವು ಎಂದು ಹೇಳಿ ಡಾಕ್ಟರ್ ಹತ್ತಿರ ಹೋದರೆ ತಲೆಯಲ್ಲಿ ಟ್ಯೂಮರ್ ಇದೆ ಎಂದು ತಿಳಿಯಿತು. ಏನು ಕಾಯಿಲೆಗಳೋ ಏನೋ ಈಗಿನದು. ಒಟ್ಟಿನಲ್ಲಿ ಅವನಿಗೆ ಸಾಯಲು ಒಂದು ಕಾರಣ ಅಷ್ಟೇ. ಬ್ರೈನ್ ಟ್ಯೂಮರ್ ಆಪರೇಷನ್ ಆಗಿ ಹತ್ತು ವರ್ಷ ಬದುಕಿದ್ದವರು ಇದ್ದಾರೆ. ಇವನು ಮಾತ್ರ ಆಪರೇಷನ್ ಆಗಿಯೂ ಮತ್ತೆ ಇದ್ದಕ್ಕಿದ್ದ ಹಾಗೆ ತಲೆನೋವು ಜೋರಾಗಿ ತೀರಿಕೊಂಡಾಗಿತ್ತು. ಅವನ ಪ್ರೀತಿಯನ್ನು ಅನುಭವಿಸಿದವಳು ಅವನ ಅಗಲಿದ ನೋವು ಸಹಿಸಲಾಗದೆ ಜಾಸ್ಮಿನ್ ನೋವು ನೋಡಲು ನನಗೆ ಆಗಲೇ ಇಲ್ಲ. ಅವಳಿಗೆ ದುಡ್ಡಿನ ಕೊರತೆ ಇರಲಿಲ್ಲ, ವಿದ್ಯೆಯೂ ಇತ್ತು. ಕೆಲಸಕ್ಕೆ ಹೋಗು, ಇಲ್ಲದಿದ್ದರೆ ನೀನು ಮರೆಯಲು ಸಾಧ್ಯವಿಲ್ಲ ಎಂದು ನನಗೆ ತಿಳಿದ ರೀತಿ ಸಮಾಧಾನ ಮಾಡಿದ್ದೆ. ಅದಕ್ಕೆ ಅವಳು, ಏನೇ ಕೆಲಸ ಮಾಡು, ಎಷ್ಟೇ ಏನೇ ಇರಲಿ, ಗಂಡ ಇದ್ದ ಹಾಗೆ ಆಗಲ್ಲ ಕಣೆ. ಈಗ ನನ್ನ ಜೀವನ ಹೇಗೆ ಅಂದರೆ ಎಲ್ಲ ಹೀಗೆ, ಏನು ಇಲ್ಲದ ಜೀವನ ಎಂದಾಗ ನಾನು ಮೂಕೆಯಾದೆ. ಅವಳ ಮಾತು ಕೇಳಿ ನನ್ನ ಕಣ್ಣು ತುಂಬಿ ಬಂತು. ಜಾಸ್ಮಿನ್ ಈಗ ಗಂಡನಿಲ್ಲದೆ ಮುಖದಲ್ಲಿ ನಗು ಇಲ್ಲ ಬದುಕಬೇಕು, ಬದುಕುತ್ತಾ ಇದ್ದಾಳೆ ಅಷ್ಟೇ. ಆ ರೀತಿ ಇದ್ದಳು. ಪ್ರೀತಿಸಿದ ಹುಡುಗ ಅವನು ಅಷ್ಟು ಬೇಗ ಮರೆಯಲು ಸಾಧ್ಯವೇ? ಐದು ವರ್ಷ ಪ್ರೀತಿ ಮಾಡಿ ನಂತರ ಮದುವೆ ಆದವರು ಎರಡೇ ವರ್ಷದಲ್ಲಿ ಅವಳ ಮದುವೆ ಜೀವನ ಹೇಗೆ ಆಯಿತು? ಯಾರಿಗೂ ಹೀಗೆ ಆಗದಿರಲಿ ಎಂದು ನನಗೆ ಅನಿಸಿತು. ಭಾರವಾದ ಮನದಲ್ಲಿ ಮನೆಗೆ ಬಂದೆ. ಅದಾಗಿ ಆರು ತಿಂಗಳಿಗೆ ನನ್ನ ಮದುವೆ ಆಯಿತು. ಅಪ್ಪ ಅಮ್ಮ ನೋಡಿ ಮದುವೆ ಮಾಡಿದ ಹುಡುಗ ಸುಹಾಸ್. ಜಾಸ್ಮಿನ್ ಗಂಡನ ಇನ್ನೊಂದು ರೂಪ ಇವರು. ನಮ್ಮ ಮದುವೆ ಆದ ದಿನದಿಂದ ಸುಹಾಸ್ ನನ್ನನ್ನು ಪ್ರೀತಿ ಮಾಡುವ ರೀತಿಗೆ ನಾನು ಸೋತು ಹೋಗಿದ್ದೆ. ನನ್ನ ಬಳಿ ಬರಲು ಅವರಿಗೆ ಏನಾದರೂ ಕಾರಣ ಬೇಕಿತ್ತು ಅಷ್ಟೇ. ಸಂಜೆ ಆಫೀಸಿನಿಂದ ಬಂದವರು ಏನಾದರೂ ಕಾರಣ ಹುಡುಕಿಕೊಂಡು ನನ್ನ ಬಳಿ ಬರುತ್ತಿದ್ದರು.
ಒಟ್ಟಿನಲ್ಲಿ ನನ್ನ ಹಿಂದೆ ಮುಂದೆ ಇದ್ದು ಏನಾದರೂ ಮಾತಾಡಿ ತಮಾಷೆ ಮಾಡಿ ಸಮಯ ಕಳೆದಿದ್ದೇ ತಿಳಿಯದ ರೀತಿ. ಅಪ್ಪ ಅಮ್ಮನ ನೆನಪು ಆಗದ ರೀತಿ ನೋಡಿಕೊಂಡರು ಸುಹಾಸ್. ನಮ್ಮ ಮದುವೆ ಆಗಿ ಈಗ ಒಂದು ವರ್ಷ ಆಗಿದೆ. ಸುಹಾಸ್ ಪ್ರೀತಿ ಮಾತ್ರ ಹಾಗೇ ಇತ್ತು. ಎಷ್ಟೋ ಸಲ ಜಾಸ್ಮಿನ್ ನೆನಪಾಗುತ್ತಿದ್ದಳು. ಅವಳ ಗಂಡನೂ ಹೀಗೆ ಅಲ್ವಾ ಎಂದು ಅನಿಸಿತು. ಹೀಗೆ ನೆನಪು ಆದಾಗ ಅವಳಿಗೆ ಕಾಲ್ ಮಾಡುತ್ತಾ ಮಾತನಾಡುತ್ತಾ ಇದ್ದೆ. ಸುಹಾಸ್ಗೆ ಅವಳ ಬಗ್ಗೆ ಹೇಳಿದ್ದೆ. ಯಾರ ಜೀವನ ಯಾವಾಗ ಹೇಗೆ ಬದಲಾಗುತ್ತಾ ಗೊತ್ತಿಲ್ಲ ಧನ್ಯ ಎಂದು ಹೇಳಿ ಸಮಾಧಾನ ಮಾಡುತ್ತಿದ್ದರು. ಸುಹಾಸ್ ಯಾವಾಗಲೂ ನಗುವನ್ನೇ ಬಯಸುವ ಹುಡುಗ. ನೋವು ಇದ್ದರೂ ಅದನ್ನು ಮರೆಸಲು ಅವರಿಗೆ ಗೊತ್ತಿತ್ತು. ಇದು ಅವರ ಜಾಣ್ಮೆ. ಇವತ್ತು ಮನೆಯಲ್ಲಿ ಒಬ್ಬಳೇ ಇದ್ದೇನೆ, ಅದಕ್ಕೆ ಹಳೆಯದೆಲ್ಲ ನೆನಪಾಗುತ್ತಾ ಇದೆ. ಸುಹಾಸ್ ಅವರ ಕೆಲಸದ ಮೇಲೆ ನಾಲ್ಕು ದಿನ ಬೇರೆ ಊರಿಗೆ ಹೋಗಿದ್ದಾರೆ. ಅದಕ್ಕೆ ಜಾಸ್ಮಿನ್, ಸುಹಾಸ್ ಎಲ್ಲರೂ ನೆನಪಾಗುತ್ತಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ಸಮಯವೇ ಸಾಗುತ್ತಿಲ್ಲ. ಸುಹಾಸ್ ಊರಿಗೆ ಹೋಗಿಯೇ ನನಗೆ ಹೀಗೆ ಆಗುತ್ತಿದೆ. ಇನ್ನು ಜಾಸ್ಮಿನ್ ಕಥೆ ಏನು? ಇವತ್ತು ಅವಳ ನೋವು ಅರ್ಥ ಆಯಿತು. ಸುಹಾಸ್ ಇಲ್ಲದೆ ಮನೆ ಖಾಲಿ ಅನಿಸಿತು. ಸುಹಾಸ್ನ ತುಂಟಾಟ ಒಂದೇ ಎರಡ. ನಮ್ಮ ಮನೆಯ ಒಂದು ಚಿಕ್ಕ ಮಗುವೆ ಇವರು. ನಾನು ಹೊಸದಾಗಿ ಅಡುಗೆ ಕಲಿತವಳು. ಏನೇ ಅಡುಗೆ ಮಾಡುವಾಗ ನಾನು ನನ್ನ ಗಮನ ಪೂರ್ತಿ ಅದರ ಮೇಲೆ ಇರುವ ರೀತಿ ಅಡುಗೆಯನ್ನು ಬಹಳ ಶ್ರದ್ಧೆಯಿಂದ ಮಾಡುತ್ತಾ ಇದ್ದೆ. ಸುಹಾಸ್ ಮಾತನಾಡುತ್ತಾ ಇದ್ದರು. ನನ್ನ ಗಮನ ಅಡುಗೆ ಮೇಲೆ ಮಾತ್ರ ಇರುತ್ತಿತ್ತು. ಅವರಿಗೆ ಹ್ಞೂ ಹಾಂ ಎಷ್ಟೇ ನನ್ನ ಉತ್ತರ ಇರುತ್ತಾ ಇತ್ತು. ನಾನು ಹೀಗೆ ಸೀರಿಯಸ್ ಆಗಿ ಅಡುಗೆ ಮಾಡುತ್ತಾ ಇದ್ದರೆ ಸುಹಾಸ್ ಏನಾದರೂ ಕಿತಾಪತಿ ಮಾಡಿ ನಗುತ್ತಾ ಇದ್ದರು. ಬಾಳೆಹಣ್ಣು ತಿಂದು ಅದರ ಸಿಪ್ಪೆಯನ್ನು ನಿಧಾನಕ್ಕೆ ಹಿಂದಿನಿಂದ ಬಂದು ನನ್ನ ಕತ್ತಿನ ಸುತ್ತ ಇಡುತ್ತಾ ಇದ್ದರು. ಪಚ್ಚೆ ಬಾಳೆಹಣ್ಣಿನ ಸಿಪ್ಪೆ ಅದು ಅಂಟು ಅಂಟು ಆಗಿ ನನಗೆ ಕಿರಿಕಿರಿ ಆಗಿ ಸುಹಾಸ್ ಎಂದು ಜೋರಾಗಿ ಕಿರುಚುತ್ತಾ ಇದ್ದರೆ ನನ್ನ ಮುಖದ ಮೇಲೆ ನೀರು ಚುಮುಕಿಸಿ ಮತ್ತೆ ಕಿರಿಕಿರಿ ಮಾಡುತ್ತಾ ಇದ್ದರು. ಒಟ್ಟಿನಲ್ಲಿ ಅವರು ಮನೆಯಲ್ಲಿ ಇದ್ದರೆ ನನಗೆ ನೆಮ್ಮದಿಯಲ್ಲಿ ಎಂದೂ ಸಹ ಅಡುಗೆ ಮಾಡಿಲ್ಲ. ಒಟ್ಟಿನಲ್ಲಿ ಒಂದು ಗಂಟೆಯಲ್ಲಿ ಮುಗಿಯುವ ಕೆಲಸ ಎರಡು ಗಂಟೆ ಆದರೂ ಆಗುತ್ತಾ ಇರಲಿಲ್ಲ. ನಂತರ ಅವರ ಹೆಲ್ಪ್ ಮಾಡಿ ಕೆಲಸ ಮುಗಿಸುತ್ತಿದ್ದೆ. ಹೀಗೆ ಒಂದು ವರ್ಷದಿಂದ ಅವರ ತುಂಟಾಟ ಸಹಿಸಿದ ನನಗೆ ಇಂದು ನಾಲ್ಕು ದಿನ ಅವರು ಇಲ್ಲದೆ ಮನೆ ಬಿಕೋ ಎಂದಿತು. ಜಾಸ್ಮಿನ್ ಹೇಳಿದ್ದು ನಿಜ ಅನಿಸಿತು. ಸುಹಾಸ್ ಒಂದೊಂದು ಕೋಣೆಯಲ್ಲೂ ಒಂದೊಂದು ವಸ್ತುವಿನಲ್ಲೂ ನೆನಪು ಆಗುತ್ತಿತ್ತು. ಅವರಿಲ್ಲದೆ ತಲೆ ಚಿಟ್ಟಿಡಿದ ರೀತಿ ಆಯಿತು. ಯಾಕೋ ಒಬ್ಬಳೇ ಇದ್ದು ಅಳು ಬಂತು. ಸುಹಾಸ್ ಈ ರೀತಿ ನನ್ನನ್ನು ಆವರಿಸಿದ್ದಾರೆ ಎಂದು ನಾನು ಊಹಿಸಿಯೂ ಇರಲಿಲ್ಲ. ನನಗೆ ಕೆಲಸ ಮಾಡಲು ಬಿಡದೇ ಇದ್ದಾಗ ದೂರ ಹೋಗಿ ಎಂದು ನೂಕುತ್ತಾ ಇದ್ದೆ. ಆದರೆ ಇವತ್ತು ಅವರು ದೂರವಿದ್ದಾರೆ. ಆದರೂ ನನಗೆ ಕೆಲಸ ಮಾಡಲು ಆಗುತ್ತಿಲ್ಲ. ಅಡುಗೆ ಮಾಡಲು ಏಕಾಗ್ರತೆ ಬೇಕು ಎಂದು ಅವರಿಗೆ ಹೇಳುತ್ತಾ ಇದ್ದೆ. ಇವತ್ತು ಅವರ ಕಾಟ ಇಲ್ಲ, ಆದರೂ ನನಗೆ ಏಕಾಗ್ರತೆಯಿಂದ ಅಡುಗೆ ಮಾಡಲು ಆಗುತ್ತಿಲ್ಲ. ಸಾರು ಮಾಡಿದ್ದೆ, ಏನು ಹಾಕಿದ್ದೇನೆ ಎಂದು ನೆನಪಿಲ್ಲ. ಏನೋ ರುಚಿ ಇಲ್ಲ, ಏನೋ ಕಡಿಮೆ ಆಗಿದೆ ಅಥವಾ ಹಾಕಿಯೇ ಇಲ್ಲ, ಏನದು ಏನು ಎಂದು ಗೊತ್ತಿಲ್ಲ. ಒಟ್ಟಿನಲ್ಲಿ ಹಸಿವಾಯಿತು, ಅದನ್ನೇ ಊಟ ಮಾಡಿದೆ. ಆಗಲೇ ಸುಹಾಸ್ ಫೋನ್ ಬಂತು. ಧನು, ಏನು ಮಾಡ್ತಾ ಇದ್ದೀಯಾ? ನಾನು ಇಲ್ಲದೆ ಆರಾಮಾಗಿರಬೇಕು ಅಲ್ವಾ? ದಿನ ತುಂಬ ಸತಾಯಿಸುತ್ತಿದ್ದೆ ನಿನಗೆ ಅಂದರೆ. ಆಗಲೇ ನನ್ನ ಕಣ್ಣಲ್ಲಿ ಗಂಗೆ ಬಂದಿದ್ದಳು. ಮಾತನಾಡಲು ಆಗುತ್ತಿಲ್ಲ. ದುಃಖ ಉಕ್ಕಿ ಬಂತು. ಉತ್ತರ ಕೊಡಲು ಆಗದೆ ಮೌನಿ ಆದೆ. ಧನು ಹಲೋ ಎಂದರು. ಹೇಳಿ, ಏನಾಯಿತು? ಯಾಕಿಷ್ಟು ಸೈಲೆಂಟ್? ಏನಿಲ್ಲ. ಮತ್ತೆ ಸರಿಯಾಗಿ ಯಾಕೆ ಮಾತಾಡ್ತಿಲ್ಲ?
ನೀವಿಲ್ಲ ನೋಡಿ ಬೇಸರ ಆಗುತ್ತಿದೆ. ಬೇಜಾರು ಆದರೆ ಟಿ ವಿ ನೋಡು, ಕತೆ ಬುಕ್ಸ್ ಓದು. ಟಿ ವಿ ನೋಡೋಕ್ಕೆ ಮನಸ್ಸಿಲ್ಲ. ಕತೆ ಬುಕ್ಸ್ ಓದಿದೆ, ಅರ್ಥನೇ ಆಗುತ್ತಿಲ್ಲ. ಮನಸ್ಸೆಲ್ಲೋ ಇದೆ. ನೀವು ದಿನ ಮನೆಯಲ್ಲಿ ಇದ್ದು ಈಗ ಇಲ್ಲದೆ ಇರೋದು ನನಗೆ ಲೇಜಿನೆಸ್ ಕಾಡ್ತಾ ಇದೆ. ಹೋ, ಹೀಗೆ ಕತೆ. ನನ್ನನ್ನು ಅಷ್ಟು ಮಿಸ್ ಮಾಡಿಕೊಳ್ಳುತ್ತಿದ್ದೀಯಾ ಧನ್ಯ? ಹೌದು, ಮನೆ ತುಂಬ ಬಿಕೋ ಅನ್ನುತ್ತಾ ಇದೆ. ಇನ್ನು ಮೂರು ದಿನ ಇಲ್ಲೇ ಇದ್ದರೆ ನಾನು ಹುಚ್ಚಿ ಆಗುತ್ತೇನೆ ಅಷ್ಟೇ. ಒಂದು ಕೆಲಸ ಮಾಡು, ಅಮ್ಮನ ಮನೆಗೆ ಹೋಗು. ಇಲ್ಲ ಸುಹಾಸ್, ಎಲ್ಲೂ ಹೋಗಲ್ಲ. ಮೂಡಿಲ್ಲ. ಇಲ್ಲ, ಯಾರೂ ಬೇಡ ಅನಿಸುತ್ತಾ ಇದೆ. ಏನು, ನನ್ನ ಮೇಲೆ ತುಂಬ ಲವ್ ಆದ ರೀತಿ ಇದೆ. ನೋಡಿದ್ಯಾ ಹೇಗಿದೆ ನನ್ನ ಪ್ರೀತಿ ಪವರ್? ಸಾಕು ಕೊಚ್ಚಿಕೊಂಡಿದ್ದು. ಕೆಲಸ ಮುಗಿದ ತಕ್ಷಣ ಬೇಗ ಮನೆಗೆ ಬನ್ನಿ. ನನಗೆ ಏನೋ ಒಂದು ರೀತಿ ಆಗ್ತಿದೆ. ಆಯಿತು, ಕೆಲಸ ಮುಗಿದ ತಕ್ಷಣ ಬರುತ್ತೇನೆ. ಆಮೇಲೆ ಏನು ಬೇಕು ನಿನಗೆ ಹೇಳು, ಇಲ್ಲಿಂದ ಬರುವಾಗ ತರುತ್ತೇನೆ. ನೀವು ಬನ್ನಿ, ಅಷ್ಟು ಸಾಕು. ನನಗೆ ಏನೂ ಬೇಡ. ನೀವಿಲ್ಲದೆ ಏನಿದ್ದರೂ ಏನೂ ಇಲ್ಲದ ರೀತಿ. ಧನ್ಯ, ಯಾಕೆ ಇಷ್ಟು ಸೀರಿಯಸ್ ಆಗಿದ್ದೀಯಾ? ಓನ್ಲಿ ಫೋರ್ ಡೇಸ್ ಅಷ್ಟೇ, ಇಷ್ಟು ಡಿಪ್ರೆಸ್ ಆಗಿದ್ದೀಯಲ್ಲ. ಇದಕ್ಕೆಲ್ಲ ನೀವೇ ಕಾರಣ. ಪ್ರತಿದಿನ ನನ್ನ ಹಿಂದೆ ಮುಂದೆ ತಿರುಗುತ್ತಾ ಏನಾದರೂ ಮಾತನಾಡುತ್ತಾ ರೇಗಿಸುತ್ತಾ ಇರುತ್ತೀರಿ. ಹೀಗೆ ಮಾಡಿದಾಗ ಕಿರಿಕಿರಿ ಆಗುತ್ತಿತ್ತು, ರೇಗುತ್ತಿದ್ದೆ. ಆದರೆ ಇವತ್ತು ನಿಮ್ಮ ಕಿರಿಕಿರಿ ಇಲ್ಲದೆ ಕಿರಿಕಿರಿ ಆಗ್ತಿದೆ. ಜೋರಾಗಿ ನಕ್ಕರು ಸುಹಾಸ್. ನಗಬೇಡಿ, ನನಗೆ ಏನೋ ಕಳೆದುಕೊಂಡ ಅನುಭವ ಆಗುತ್ತಿದೆ, ನಿಮಗೆ ತಮಾಷೆ. ಆಗ ತನ್ನ ಬಗ್ಗೆ ಕೊಚ್ಚಿಕೊಂಡರು. ನೋಡು, ನಾನು ಅಂದರೆ ಏನು ಅಂತ ಈಗ ಗೊತ್ತಾಗಿರಬೇಕಲ್ವಾ ಎಂದರು. ಸಾಕು ಸಾಕು, ಬೇಗ ಕೆಲಸ ಮುಗಿಸಿ ಬನ್ನಿ, ನಿಮಗಾಗಿ ಕಾಯುತ್ತಿದ್ದೇನೆ. ಸರಿ, ಇನ್ನೇನು ಮೂರು ದಿನ, ಬೇಗ ಬರುತ್ತೇನೆ, ಟೇಕ್ ಕೇರ್ ಎಂದು ಹೇಳಿ ಕರೆ ಕಟ್ ಮಾಡಿದರು. ಈಗ ಚೂರು ಮನಸ್ಸು ಸಮಾಧಾನ ಆಯಿತು. ಮೂರು ದಿನ ಹೇಗೋ ಕಳೆದೆ. ಜಾಸ್ಮಿನ್ ಈ ನಾಲ್ಕು ದಿನದಲ್ಲಿ ತುಂಬ ನೆನಪಾದಳು. ಅವಳ ಒಂದೊಂದು ಮಾತು ನಿಜ ಅನಿಸಿತು. ಏನಿದ್ದರೇನು, ಗಂಡನೇ ಇಲ್ಲದ ಮೇಲೆ ಎಂಬುದು ಅಷ್ಟೇ ಸತ್ಯ ಎಂದು ಅನಿಸಿತು. ಪ್ರೀತಿಸದ ದುಷ್ಟ ಗಂಡ ಇದ್ದರೆ ಅದು ಬೇರೆ ರೀತಿ ಜೀವನ ಇರುತ್ತಿತ್ತೇನೋ. ಆದರೆ ಸುಮಧುರ ದಾಂಪತ್ಯ ಇದ್ದಾಗ ಹೀಗೆ ದೂರ ಹೋದರೆ ಜೀವನ ಕಷ್ಟ. ಇವತ್ತು ಮಧ್ಯಾಹ್ನ ಸುಹಾಸ್ ಬರುತ್ತೇನೆ ಎಂದು ಹೇಳಿದ್ದರು. ಗಂಟೆ ಮೂರು ಆಯಿತು, ನಾಲ್ಕು ಆಯಿತು. ಅವರ ದಾರಿ ನೋಡದೇ ಆಯಿತು. ಅವರ ಇಷ್ಟದ ಎಲ್ಲ ಅಡುಗೆ ಮಾಡಿ ಅವರಿಗಾಗಿ ಕಾಯುತ್ತಿದ್ದೆ. ನಾಲ್ಕು ಮುಕ್ಕಾಲು ಆದಾಗ ಮನೆ ಬೆಲ್ ಆಯಿತು. ಬಾಗಿಲು ತೆರೆದೆ. ಎದುರುಗಡೆ ನಗುಮುಖ ಹೊತ್ತು ಸುಹಾಸ್ನ ನೋಡಿ ತನ್ನ ಕಣ್ಣಲ್ಲಿ ನನಗೆ ಅರಿವಿಲ್ಲದೆ ನೀರು ಬಂತು. ಕೈ ಅಗಲ ಮಾಡಿ ಧನ್ಯ ಬಂದೆ ಎಂದರು. ಅವರನ್ನು ಬಿಗಿದಪ್ಪಿದೆ. ಧನ್ಯ, ಬಾಗಿಲು ಹಾಕಿಲ್ಲ ಎಂದರು. ಹಿಂದೆ ಸರಿದು ಮೊದಲು ಮುಂದಿನ ಬಾಗಿಲು ಲಾಕ್ ಮಾಡಿದೆ. ಎದುರಿದ್ದ ಸೋಫಾದ ಮೇಲೆ ಕುಳಿತರು. ಅವರ ಕಾಲ ಮೇಲೆ ಕುಳಿತು ಅವರನ್ನು ನಾನು ಅಪ್ಪಿದರೆ, ಧನು, ಯಾಕೆ ನಾನಿಲ್ಲದೆ ಇಷ್ಟು ಬೇಸರ ಆಯ್ತಾ? ಗೊತ್ತಿಲ್ಲ ಸುಹಾಸ್, ನನಗೆ ಯಾವತ್ತೂ ಈ ಅನುಭವ ಆಗಿಲ್ಲ, ಇದೇ ಮೊದಲು. ಯಾಕೋ ನೀವು ಇಲ್ಲದೆ ನನ್ನ ಜೀವನ ಶೂನ್ಯ ಅನಿಸಿತು. ಎಲ್ಲ ಸಂತೋಷ ಸುಖ ಇದ್ದರೂ ನೀವು ಇಲ್ಲದೆ ಅದಕ್ಕೆ ಬೆಲೆ ಇಲ್ಲ ಅನಿಸಿತು. ಜಾಸ್ಮಿನ್ ಹೇಳಿದ ಒಂದೊಂದು ಮಾತು ಸತ್ಯ ಎಂದು ಈಗ ಅನಿಸಿತು. ಧನ್ಯ, ಯಾಕೋ ತುಂಬ ಡಿಪ್ರೆಸ್ ಆಗಿದ್ದೀಯಲ್ಲ, ನಾನು ಬಂದಾಯಿತು, ಈಗ ನಗು ಎಂದರು.
ಸುಹಾಸ್ನ ಅಪ್ಪಿ ಅವರ ಕಾಲ ಮೇಲೆ ಹಾಗೆ ಕುಳಿತಿದ್ದೆ. ನನ್ನ ಎರಡು ಕೆನ್ನೆಗೆ ಮುತ್ತಿಟ್ಟರು. ಕಿವಿಯಲ್ಲಿ, ಧನು ಟ್ರಾವೆಲ್ ಮಾಡಿ ಬಂದಿದ್ದು ವಾಶ್ರೂಮ್ಗೆ ಹೋಗಬೇಕು ಕಣೆ, ಬಂದು ಅರ್ಧ ಗಂಟೆ ಆಯಿತು ಎಂದು ಚಿಕ್ಕ ಮಗು ತಾಯಿ ಕಾಲ ಮೇಲೆ ಕೂತ ರೀತಿ ಕೂತಿದೆಯಲ್ಲ ಎಂದರು. ಅವರ ಮುಖ ನೋಡಿದೆ. ನನ್ನ ಅವಸ್ಥೆ ನೋಡಿ ನಕ್ಕರು. ಹೋಗಿ ಫ್ರೆಶ್ ಆಗಿ ಬನ್ನಿ, ನಿಮ್ಮ ಇಷ್ಟದ ಅಡುಗೆ ಮಾಡಿದ್ದೇನೆ ಅಂದಾಗ ಫ್ರೆಶ್ ಆಗಲು ಹೋದರು. ನಾನು ಅಡುಗೆ ಮನೆಯಲ್ಲಿ ಎಲ್ಲ ಅಡುಗೆ ಬಿಸಿ ಮಾಡುತ್ತಾ ಇದ್ದೆ. ಫ್ರೆಶ್ ಆಗಿ ಬಂದವರು ನನ್ನನ್ನು ಹಿಂದಿನಿಂದ ಬಳಸಿದರು. ಧನು, ಹಸಿವಾಗ್ತಾ ಇದೆ, ಬಿಸಿ ಮಾಡ್ತಾ ಇದ್ದೇನೆ, ಐದು ನಿಮಿಷ. ಅದು ಮತ್ತೆ ನನಗೆ ಆಗ್ತಿರೋದು ಈ ಹಸಿವಲ್ಲ. ತಿರುಗಿ ಅವರನ್ನು ನೋಡಿದೆ. ಕಣ್ಣು ಹೊಡೆದರು. ಅವರ ಮಾತು ಈಗ ಅರ್ಥವಾಯಿತು. ಏನು ಹೇಳಲು ಹೊರಟ ನನಗೆ ಮಾತನಾಡಲು ಬಿಡದೆ ಮುದ್ದಾಡಿದರು. ನಿರಾಕರಿಸಬೇಕೆಂದು ಅನಿಸಲಿಲ್ಲ. ನನಗೆ ಮಾತೇ ಬರಲಿಲ್ಲ. ಧನು, ಜೀವನದಲ್ಲಿ ನಾವಿರುವಷ್ಟು ದಿನ ಸಂತೋಷದಿಂದ ಒಬ್ಬರಿಗೊಬ್ಬರು ಆಸರೆಯಾಗಿ ಹೀಗೆ ಪ್ರೀತಿ ಮಾಡ್ತಾ ಸುಮಧುರ ದಾಂಪತ್ಯ ನಡೆಸುವ ಆಸೆ ನನಗೆ ಎಂದ ಸುಹಾಸ್ ಆ ದಿನ ತುಂಬ ಕಾಡಿದರು. ಇಷ್ಟು ದಿನ ಅವರಿಲ್ಲದೆ ಬಿಕೋ ಎನ್ನುತ್ತಿದ್ದ ಮನೆ ಅವರು ಬಂದ ಕ್ಷಣದಿಂದ ಖುಷಿ ಕೊಟ್ಟಿತು. ಅವರು ಬಂದಿದ್ದು ನಾಲ್ಕು ಮುಕ್ಕಾಲು. ನಾನು ಊಟ ಮಾಡಿರಲಿಲ್ಲ, ಅವರು ಮಾಡಿಲ್ಲ. ಆದರೂ ಇಬ್ಬರಿಗೂ ಹೊಟ್ಟೆ ಹಸಿವಾಗಲಿಲ್ಲ. ಸುಂದರ ಸುಮಧುರ ದಾಂಪತ್ಯದ ಸಿಹಿ ಉಣಿಸಿದರು. ಇಬ್ಬರು ಮನಸ್ಸು ತೃಪ್ತಿಯಾಗಿತ್ತು. ನಂತರ ಇಬ್ಬರು ಒಬ್ಬರಿಗೊಬ್ಬರಿಗೆ ಊಟ ಮಾಡಿಸುತ್ತಾ ಊಟ ಮಾಡಿ ಮುಗಿಸಿದೆವು. ಆ ದಿನ ಸಮಯ ಹೋಗಿದ್ದೇ ಅರಿವಾಗಲಿಲ್ಲ. ಸಂಜೆ ಏಳು ಮೂವತ್ತು ಸಮಯ. ನನ್ನ ಮೊಬೈಲ್ ರಿಂಗ್ ಆಯಿತು. ಸ್ಕ್ರೀನ್ ಮೇಲೆ ಜಾಸ್ಮಿನ್ ಬಂದಿತು. ಸುಹಾಸ್ ಜಾಸ್ಮಿನ್ ಕಾಲ್ ಎಂದು ಖುಷಿಯಿಂದ ಸ್ವೀಕರಿಸಿ ಹಲೋ ಜಾಸ್ಮಿನ್ ಎಂದು ಹೇಳಿದೆ. ಆ ಕಡೆಯಿಂದ Jasmine is no more Dhanya ಎಂದು ಅವಳ ಅಣ್ಣ ಹೇಳಿದ. ನನ್ನ ಎದೆ ಒಡೆದು ಹೋಯಿತು. ನಾನು ಸುಹಾಸ್ ಆ ದಿನ ರಾತ್ರಿ ಅವಳ ಊರಿಗೆ ಹೊರಟೆವು. ಅವಳ ಮನೆಗೆ ತಲುಪುವಾಗ ಬೆಳಿಗ್ಗೆ ಐದು ಗಂಟೆ. ದೊಡ್ಡ ಹೂವಿನ ಹಾಸಿಗೆ ಮೇಲೆ ಪುಟ್ಟ ಮಗು ರೀತಿ ಮಲಗಿದ ರೀತಿ ಅನಿಸಿತು. ಗಂಡನಿಲ್ಲದ ಕೊರಗು ಜಾಸ್ಮಿನನ್ನು ಈ ಮಟ್ಟಕ್ಕೆ ಕರೆದುಕೊಂಡು ಹೋಗುತ್ತದೆ ಎಂದು ನಾನು ಊಹಿಸಿಯೂ ಇರಲಿಲ್ಲ. ಅವಳ ಉಸಿರು ನಿಂತ ದೇಹ ನೋಡಲು ಆಗಲಿಲ್ಲ. ತುಂಬ ಸಂಕಟ ಆಯಿತು. ಪ್ರೀತಿ ಮಾಡಿದ ಎರಡು ಜೀವ ಬಿಟ್ಟಿರಲಾಗದೆ ಈ ರೀತಿ ಅಂತ್ಯ ಕಂಡಿತಲ್ಲ ಎಂದು ಅನಿಸಿತು. ಮನೆಗೆ ವಾಪಸ್ಸಾಗುತ್ತಾ ಇದ್ದೆವು. ಕಾರಿನಲ್ಲಿ ಮೌನವಾಗಿ ಕಣ್ಣೀರಿಡುತ್ತಾ ಕುಳಿತಿದ್ದೆ. ತುಂಬ ಹೊತ್ತಿನಿಂದ ನನ್ನನ್ನು ಗಮನಿಸಿದ ಸುಹಾಸ್ ಕಾರನ್ನು ಬದಿಯಲ್ಲಿ ಪಾರ್ಕ್ ಮಾಡಿ, ಧನು, ಇದೇ ಜೀವನ, ಇರುವಷ್ಟು ದಿನ ಒಬ್ಬರಿಗೆ ತೊಂದರೆ ಕೊಡದೆ ಪ್ರೀತಿಯಿಂದ ಇರಬೇಕು. ಯಾರಿಗೆ ಯಾವಾಗ ಮೇಲಿನವನ ಕರೆ ಬರುತ್ತೋ ಗೊತ್ತಿಲ್ಲ, ಬಂದಾಗ ಎಲ್ಲ ಬಿಟ್ಟು ಹೋಗಲೇಬೇಕು. ಅಳಬೇಡ, ಜಾಸ್ಮಿನ್ ಈಗ ನೆಮ್ಮದಿಯಲ್ಲಿ ಇರುತ್ತಾಳೆ, ಅವಳ ಗಂಡ ಇದ್ದಲ್ಲೇ ಹೋಗಿದ್ದಾಳೆ ಎಂದರು. ಅವರ ಮಾತು ಕೇಳಿ ದುಃಖ ಬಂತು. ಜೀವನದಲ್ಲಿ ಸಾಮರಸ್ಯ ಸುಮಧುರ ದಾಂಪತ್ಯ ಕಂಡ ಜಾಸ್ಮಿನ್ ಜೀವನ ಹೀಗಾಯಿತಲ್ಲ ಎಂದು ಅನಿಸಿದರೂ ಗಂಡ ಇದ್ದಲ್ಲಿ ಹೋದಳಲ್ಲ ಎಂದು ಅನಿಸಿತು. ಲೇಖಕರು ವಸುಧಾ ರೋಹಿತ್. ಧನ್ಯವಾದಗಳು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.